ಬೆಂಗಳೂರಿನ ಮೆಟ್ರೋದಲ್ಲಿ ಇತಿಹಾಸ ಸೃಷ್ಟಿ, ಮೊದಲ ಅಂಗಾಂಗ ಸಾಗಣೆ ಕಾರ್ಯಾಚರಣೆ. ನಮ್ಮ ಮೆಟ್ರೋದಲ್ಲಿ ಮಾನವನ ಯಕೃತ್, ಮಾನವ ಅಂಗಾಂಗ ಸಾಗಣೆಯ ಕ್ರಾಂತಿಕಾರಿ ಸಾಹಸ, ಒಂದು ಅಸಾಧಾರಣ ಗೆಲುವಿನ ಕಥೆ. ಅತ್ಯಾಧುನಿಕ ತಂತ್ರಜ್ಞಾನ, ನಗರೀಕರಣ ಮತ್ತು ಆಧುನಿಕ ವೈದ್ಯಕೀಯ ವ್ಯವಸ್ಥೆಗಳ ನಡುವೆ ಬೆಳೆದು ಬಂದಿರುವ ಬೆಂಗಳೂರಲ್ಲಿ ಮತ್ತೊಂದು ಐತಿಹಾಸಿಕ ಸಾಧನೆಯ ಅನನ್ಯವಾದ ಅಧ್ಯಾಯವು ಬರೆಯಲ್ಪಟ್ಟಿದೆ. ಈ ಅಧ್ಯಾಯವನ್ನು ನಾವು ನಮ್ಮ ಮೆಟ್ರೋ ಎಂಬ ಹೆಮ್ಮೆಯ ಹೆಸರಿನಲ್ಲಿ ಹೇಳಬಹುದು. ಶುಕ್ರವಾರ ಆಗಸ್ಟ್ 1, 2025ರ ರಾತ್ರಿ ಸುಮಾರು ಸಮಯ 8:38, 8:38. ಈ ಅಪರೂಪದ ಘಟನೆ ಕೇವಲ ಒಂದು ಅಂಗಾಂಗ ಸಾಗಣೆಯ ಯಶಸ್ವಿ ಕಾರ್ಯಾಚರಣೆಯಷ್ಟೇ ಅಲ್ಲ, ಅದು ನಗರ ಮತ್ತು ದೇಶದ ಆರೋಗ್ಯ ಸೇವಾ ವ್ಯವಸ್ಥೆಯಲ್ಲಿ ಹೊಸ ದಿಕ್ಕು ತೋರಿಸಿದ ಉಜ್ವಲ ಬೆಳಕು. ಆರಂಭವಾಯಿತು ವೈದೇಹಿಯಿಂದ. ಅದೊಂದು ಶುಕ್ರವಾರ ರಾತ್ರಿ ವೈದೇಹಿ ಆಸ್ಪತ್ರೆಯ ತುರ್ತು ವೈದ್ಯಕೀಯ ಘಟಕದಲ್ಲಿ ತೀವ್ರ ಚರ್ಚೆ ನಡೀತಾ ಇತ್ತು. ಒಂದು ಯಕೃತ್ತನ್ನು ತಕ್ಷಣವೇ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಬೇಕಾಗಿತ್ತು. ಅದನ್ನು ವೈಟ್ ಫೀಲ್ಡ್ನ ವೈದೇಹಿ ಆಸ್ಪತ್ರೆಯಿಂದ ರಾಜರಾಜೇಶ್ವರಿ ನಗರದಲ್ಲಿರುವಂಥ ಸ್ಪರ್ಶ ಆಸ್ಪತ್ರೆಗೆ ಸುರಕ್ಷಿತವಾಗಿ, ವೇಗವಾಗಿ ಮತ್ತು ಸಮಯಕ್ಕೆ ತಲುಪಿಸಬೇಕೆಂಬುದೇ ದೊಡ್ಡ ಸವಾಲಾಗಿತ್ತು. ಸಾಮಾನ್ಯವಾಗಿ ಈ ರೀತಿ ಅಂಗಾಂಗ ಸಾಗಣೆಗಳು ಆಂಬುಲೆನ್ಸ್ ಮೂಲಕ ನಡೀತವೆ. ಆದರೆ ಬೆಂಗಳೂರಿನ ತೀವ್ರ ಟ್ರಾಫಿಕ್ಕಲ್ಲಿ ಈ ಕಾರ್ಯವೇ ನಾಜೂಕಾದದ್ದಾಗಿತ್ತು. ಒಂದೊಂದು ನಿಮಿಷವೂ ಕೂಡ ಜೀವ ಉಳಿಸಲು ಮೌಲ್ಯವಾಗಿತ್ತು. ಈ ನಡುವೆಯೂ ಮೆಟ್ರೋ ಸಿಬ್ಬಂದಿ ಮತ್ತು ನಿಯಂತ್ರಣ ಕೊಠಡಿ ತಂಡವು ನಿರಂತರ ಸಂಪರ್ಕದಲ್ಲಿತ್ತು. ಸ್ಪರ್ಶ ಆಸ್ಪತ್ರೆಯಲ್ಲಿ ರೋಗಿಗೆ ಈ ಯಕೃತ್ತು ನಿರೀಕ್ಷಿಸ್ತಾ ಇತ್ತು.
ನೀವು ಈ ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಯಾವುದೇ ವಿಳಂಬವು ಆ ಜೀವಕ್ಕೆ ಅಪಾಯವಾಗಬಹುದಿತ್ತು. ಆದರೆ ಪ್ರತಿಯೊಬ್ಬ ಉದ್ಯೋಗಿಯ ಶಿಸ್ತು, ಸಮರ್ಪಣೆ ಮತ್ತು ಸಮಯ ಪಾಲನೆಯಿಂದ ಸಮಯ 9:48ಕ್ಕೆ ರೈಲು ರಾಜರಾಜೇಶ್ವರಿ ನಗರ ಮೆಟ್ರೋ ನಿಲ್ದಾಣ ತಲುಪಿತ್ತು. ಆ ರಾತ್ರಿಯ ತಣ್ಣಗಿನ ಗಾಳಿ ಮತ್ತು ಮೆಟ್ರೋ ನಿಲ್ದಾಣದ ಸದ್ಯಕ್ಕೊಂದು ವಿಚಿತ್ರ ಶಾಂತತೆ ನಡುವೆ ಮತ್ತೊಬ್ಬ ಎಎಸ್ಒ ಮತ್ತು ಸಿಬ್ಬಂದಿ ತಂಡ ವೈದ್ಯಕೀಯ ಸಿಬ್ಬಂದಿಯನ್ನು ಉತ್ಸಾಹದಿಂದ ಸ್ವಾಗತಿಸಿದರು. ಕಾಯುತ್ತಿರುವ ಆಂಬ್ಯುಲೆನ್ಸ್ಗೆ ಯಕೃತ್ತನ್ನು ಸುರಕ್ಷಿತವಾಗಿ ಹಸ್ತಾಂತರಿಸಲಾಯಿತು. ಕೆಲವು ನಿಮಿಷಗಳೊಳಗೆ ಆಂಬ್ಯುಲೆನ್ಸ್ ಸ್ಪರ್ಶ ಆಸ್ಪತ್ರೆಯತ್ತ ಹೊರಟಿತು. ನಿಗದಿತ ಸಮಯಕ್ಕಷ್ಟೇ ಅಲ್ಲ, ಹೆಚ್ಚು ಸಮರ್ಪಕ ರೀತಿಯಲ್ಲಿ ಅಂಗಾಂಗ ಸಾಗಿಸಲ್ಪಟ್ಟಿತ್ತು. ವೈದ್ಯಕೀಯ ಪ್ರಪಂಚದ ಮೆಚ್ಚುಗೆ. ವೈದ್ಯಕೀಯ ತಂಡದ ಪ್ರಮುಖ ವೈದ್ಯರೊಬ್ಬರು ಹೃದಯಪೂರ್ವಕವಾಗಿ ಪ್ರತಿಕ್ರಿಯಿಸಿದರು. ಇದು ಕೇವಲ ಒಂದು ಯಕೃತ್ತನ್ನು ಸಾಗಿಸಿದ ಘಟನೆ ಅಲ್ಲ, ಇದು ನಮ್ಮ ಶ್ರಮ, ನಮ್ಮ ನಗರ ಮತ್ತು ನಮ್ಮ ವ್ಯವಸ್ಥೆಗಳ ಸಾಮರ್ಥ್ಯವನ್ನು ತೋರಿಸುವ ಘಟನೆ. ಬೆಂಗಳೂರಿನ ಮೆಟ್ರೋ ತಂಡ, ಭದ್ರತಾ ಸಿಬ್ಬಂದಿ ಹಾಗೂ ಪೊಲೀಸ್ ಇಲಾಖೆಗೆ ನಾವು ಚಿರಋಣಿಯಾಗಿದ್ದೇವೆ. ಅವರ ಮಾತುಗಳಲ್ಲಿ ಕೇವಲ ಧನ್ಯತೆ ಮಾತ್ರ ಅಲ್ಲ, ಒಂದು ಹೊಸ ಅಧ್ಯಾಯದ ಆರಂಭದ ಘೋಷಣೆಯೂ ಕೂಡ ಇತ್ತು. ಬದುಕು ನೀಡಿದ ಮೆಟ್ರೋ. ತಂತ್ರಜ್ಞಾನ ಸೇವೆಯಲ್ಲಿ ಇದು ವೈದ್ಯಕೀಯ ತುರ್ತುಗಳಿಗಾಗಿ ಮೆಟ್ರೋ ಸೇವೆಯ ನೂತನ ಪ್ರಯೋಗ. ಈ ಘಟನೆ ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೆಯದು ಮಾತ್ರವಲ್ಲ, ರಾಷ್ಟ್ರದ ಮಟ್ಟದಲ್ಲಿ ಮಾತ್ರ ಎರಡನೆಯದು ಅಂತ ಹೇಳ್ಬೋದು. ಇದೇ ರೀತಿಯ ಸಾಹಸ 2025ರ ಮಾರ್ಚ್ನಲ್ಲಿ ಹೈದರಾಬಾದ್ ಮೆಟ್ರೋದಲ್ಲಿ ನಡೆದಿತ್ತು. ಅಲ್ಲಿ ಹೃದಯ ಸಾಗಣೆ ಮೂಲಕ ಜೀವ ಉಳಿಸಲ್ಪಟ್ಟಿತ್ತು. ಈ ಸಾಧನೆಯ ಮೂಲಕ ಬೆಂಗಳೂರು ಮೆಟ್ರೋ ವೈದ್ಯಕೀಯ ಸೇವೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸಾಮಾಜಿಕ ಹೊಣೆಗಾರಿಕೆಗೆ ಶ್ರೇಷ್ಠ ಮಾದರಿಯಾಗಿ ರೂಪುಗೊಂಡಿದೆ. ಕಾರ್ಯಾಚರಣೆಯ ಹಿಂದಿನ ಶ್ರಮ. ಕಾರ್ಯಾಚರಣೆಯ ಹಿಂದಿನ ಶ್ರಮ. ಈ ಯೋಜನೆಯ ಯಶಸ್ವಿಗೆ ಹಲವಾರು ಘಟಕಗಳ ಸಕ್ರಿಯ ಸಹಕಾರವಿತ್ತು. ನಗರ ಪೊಲೀಸ್ ಇಲಾಖೆ, ಮೆಟ್ರೋ ಸಿಬ್ಬಂದಿ, ಆಸ್ಪತ್ರೆಯ ಆಡಳಿತ ಮಂಡಳಿ, ಹೋಮ್ ಗಾರ್ಡ್ಗಳು, ಭದ್ರತಾ ಅಧಿಕಾರಿಗಳು, ರೈಲ್ವೆ ನಿಯಂತ್ರಣ ಘಟಕ ಎಲ್ಲರೂ ಕೂಡ ತಮ್ಮ ತಮ್ಮ ಕಾರ್ಯವನ್ನು ಶ್ರದ್ಧೆಯಿಂದ ನೆರವೇರಿಸಿದ್ರು. ವೈಟ್ ಫೀಲ್ಡ್ನಿಂದ RR ನಗರ, ಇದು ಕೇವಲ 66 ನಿಮಿಷದ ಪ್ರಯಾಣವಲ್ಲ, ಇದು ಒಂದು ಜೀವ ಉಳಿಸಿದ ಸಾಧನೆ, ಭವಿಷ್ಯಕ್ಕೆ ದಾರಿ. ಈ ಘಟನೆಯು ಭವಿಷ್ಯದ ಅನೇಕ ಅವಕಾಶಗಳಿಗೆ ದಾರಿ ಮಾಡಿಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಮೆಟ್ರೋ ಮೂಲಕ ಮತ್ತಷ್ಟು ವೈದ್ಯಕೀಯ ಸಾಗಣೆಗಳನ್ನು ಪರಿಗಣಿಸಬಹುದು. ರಕ್ತದ ನಾಡಿಗಳ ಸಾಗಣೆ, ಶಸ್ತ್ರಚಿಕಿತ್ಸಾ ಉಪಕರಣಗಳ ತುರ್ತು ಸಾಗಣೆ, ರೋಗಿಗಳ ತ್ವರಿತ ಸ್ಥಳಾಂತರ. ಬೆಂಗಳೂರು ಮೆಟ್ರೋ ಈ ಮಾದರಿಯ ಯಶಸ್ಸಿನಿಂದ ಇತರ ನಗರಗಳಿಗೂ ಕೂಡ ಹೊಸ ಮಾರ್ಗದರ್ಶನವನ್ನು ನೀಡಲಿದೆ. ತುರ್ತು ಪರಿಸ್ಥಿತಿಗಳ ನಿರ್ವಹಣೆಯಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳು ಹೇಗೆ ಕಾರ್ಯನಿರ್ವಹಿಸಬಲ್ಲದು ಎಂಬುದು ಈ ಘಟನೆಯಿಂದ ಸ್ಪಷ್ಟವಾಗಿದೆ. ಒಂದು ನಗರ, ಅದರ ಜನರು, ಅವರ ಶ್ರದ್ಧೆ ಮತ್ತು ತಂತ್ರಜ್ಞಾನ, ಈ ಎಲ್ಲವುಗಳನ್ನು ಒಂದೇ ವೇದಿಕೆಯಲ್ಲಿ ತಂದಾಗ ಅಸಾಧ್ಯವೆನಿಸಿದ ಸಾಹಸಗಳು ಸಾಧ್ಯವಾಗ್ತವೆ ಎಂಬುದಕ್ಕೆ ನಮ್ಮ ಮೆಟ್ರೋ ಅಂಗಾಂಗ ಸಾಗಣೆ ಘಟನೆಯು ಜೀವಂತ ಸಾಕ್ಷಿಯಂತಿದೆ. ಇದು ಕೇವಲ ರೈಲು ಚಾಲನೆಯಲ್ಲ, ಇದು ಒಂದು ಜೀವ ಉಳಿಸಿರುವ ಸಮರ್ಪಣೆಯ ಕಥೆ. ಬೆಂಗಳೂರಿನ ಹೃದಯ ಬೀಟಿನಲ್ಲಿ ಇದೀಗ ಒಂದು ಹೊಸ ಧ್ವನಿ ಕೇಳಿಸ್ತಾ ಇದೆ. ನಮ್ಮ ಮೆಟ್ರೋ ನಮ್ಮ ಬದುಕಿನ ರಕ್ಷಕ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಂದು ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.